ರಾಜ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಯಥಾ ಪ್ರಕಾರ ಗೊತ್ತಿಲ್ಲ ಪರಮೇಶ್ವರ್ ಆಗಿದ್ದಾರಾ ಮತ್ತೊಮ್ಮೆ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾಕಂತಂದ್ರೆ ಮತ್ತೆ ಅವರು honeytrap ತನಿಖೆ ನಡೀತಾ ಇರೋದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಸಿಐಡಿ ಟೀಮ್ನಿಂದ honeytrap ತನಿಖೆ ನಡೀತಾ ಇದೆ, ತನಿಖೆಯ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ರಾಜೇಂದ್ರ ಡಿಜಿಪಿಗೆ ದೂರು ನೀಡಿದ್ದಾರೆ, ತನಿಖೆ ಆಗ್ತಾ ಇದೆ, ತನಿಖೆ ವೇಳೆ ನಾನು ಮಾಹಿತಿಯನ್ನ ಕೇಳೋ ಹಾಗೂ ಇಲ್ಲ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ನಿಮ್ಮದೇ ಸರ್ಕಾರದ ನಿಮ್ಮದೇ ಸಚಿವರುಗಳ ವಿರುದ್ಧ ಈ ರೀತಿ ಆರೋಪ, ಕೊಲೆಯತ್ನದ ಆರೋಪ, honeytrap ಆರೋಪ ಎಲ್ಲ ಕೇಳ್ಬರ್ತಾ ಇರುವಾಗ ನನಗೇನು ಗೊತ್ತಿಲ್ಲ ಅಂತ ನೀವ್ ಹೇಳಿದ್ರೆ ಏನ್ ಗತಿ?
ಅಲ್ಲ, ಅವರು ಡಿಪಾರ್ಟ್ಮೆಂಟ್ನವರೇ ಮಾಡ್ಕೊಳ್ತಾರಲ್ಲ. ಅವರು ಡಿ ಜಿ ಡಿ ಜಿ ಕಳಿಸಿದ ಮೇಲೆ ಅದು ವಿದಿನ್ the department, ಅದಕ್ಕೆ ಸರ್ಕಾರಿ ಆದೇಶ ಬರೋದಿಲ್ಲ, ಅದು ಡಿಪಾರ್ಟ್ಮೆಂಟಲ್ ಆದೇಶ ಮಾಡಿರ್ತಾರೆ. ಅದಕ್ಕೋಸ್ಕರ ಅವರು ಸಿಒಡಿನವ್ರು ಮಾಡ್ತಾರೆ. ಗೊತ್ತಿಲ್ಲ ಇನ್ನು ನನಗೆ, ನಮ್ಗೇನು ಅದು ಅದ್ರ ಬಗ್ಗೆ ಯಾವ್ದು ಮಾಹಿತಿ ನನ್ನ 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 ಹತ್ರ ಯಾವ್ದನ್ನು ಇಲ್ಲಿವರೆಗೂ ಶೇರ್ ಮಾಡಿಲ್ಲ. ಇನ್ನು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡುವಾಗನೂ ಏನು ಹೇಳೋದಿಲ್ಲ ಅವರು. ತನಿಖೆ ಸಂಪೂರ್ಣ ಆದ್ಮೇಲೆ ಹೇಳ್ತಾರೆ. ಅಲ್ಲ, ಅವರು ಡಿಪಾರ್ಟ್ಮೆಂಟ್ನವರೇ ಮಾಡ್ಕೊಳ್ತಾರಲ್ಲ. ಅವರು ಡಿ ಜಿ ಡಿ ಜಿ ಕಳಿಸಿದ ಮೇಲೆ ಅದು ವಿದಿನ್ the department ಅದಕ್ಕೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಡಾಕ್ಟರ್ ಜಿ ಪರಮೇಶ್ವರ್ ಮತ್ತೊಮ್ಮೆ ಗೊತ್ತಿಲ್ಲ ಪರಮೇಶ್ವರ್ ಆಗಿದ್ದಾರಾ ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಒನ್ಸ್ ಅಗೇನ್ honeytrap ವಿಚಾರದ ಬಗ್ಗೆಯೂ ಕೂಡ ನನ್ಗೇನು ಗೊತ್ತಿಲ್ಲ, ತನಿಖೆ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಏನ್ ನಡೆದಿದೆ ಕಾಂಗ್ರೆಸ್ನೊಳಗೆ?
ಖಂಡಿತ ಶ್ರೀಲಕ್ಷ್ಮಿ, ಒಂದಷ್ಟು ಬೆಳವಣಿಗೆಗಳನ್ನ ನೋಡ್ತಾ ಹೋದ್ರೆ ಆ ರಾಜ್ಯ ಕಾಂಗ್ರೆಸ್ನಲ್ಲಿ ವಿಚಾರಗಳು ಒಂದಷ್ಟು ಸರಿಯಾಗಿಲ್ಲ ಮತ್ತು ಈ honeytrap ಪ್ರಸ್ತಾಪ ಆದ ಬಳಿಕ ಕಾಂಗ್ರೆಸ್ ಆಂತರಿಕವಾಗಿ ಒಂದಷ್ಟು ಛಿದ್ರ ಆಗಿರೋದಂತೂ ಸ್ಪಷ್ಟ ಆಗ್ತದೆ. ಯಾಕಂದ್ರೆ ರಾಜಣ್ಣ ಅವರು ಇರ್ತಕ್ಕಂಥ ಆರಂಭಿಕ ಶೂರತ್ವ ಕಂಪ್ಲೇಂಟ್ ಕೊಡೋದಕ್ಕಿಲ್ಲ. ಈಗಾಗಲೇ ಅವರು ಒಂದು ದೂರ ಮನವಿಯನ್ನ ಕೊಟ್ಟಿದ್ರು, ಆದ್ರೆ ಅವ್ರ ಮಗ ಕಂಪ್ಲೇಂಟ್ ಅನ್ನ ಈಗಾಗಲೇ ಡಿಸಿ ಕೊಟ್ಟಿದ್ದಾರೆ. ಅದು ಹೊರತುಪಡಿಸಿ ತನಿಖೆ ಆಗ್ತಾ ಇದೆ. ಇದಕ್ಕೆ ಸರ್ಕಾರದ ಮಟ್ಟದಲ್ಲಿ ತಮ್ಮ ಪಕ್ಷದವರಿಗೆ ಅನ್ಯಾಯ ಆಗಿದೆ ಅಂದಾಗ ಅಗ್ರೆಸಿವ್ ಜಾಸ್ತಿ ಆಗಿರುತ್ತೆ, ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಎಲ್ಲ ಒಂದ್ ಕಡೆ ಎಲ್ಲರೂ ಕೂಡ ಹಿಂದೇಟನ್ನ ಹಾಕ್ತಾ ಇರೋದನ್ನ ನೋಡಿದ್ರೆ ಕಾಟಾಚಾರಕ್ಕೆ ಇದನ್ನೊಂದು ತನಿಖೆ ಮಾಡ್ತಾ ಇದಾರ ಅನ್ನುವಂಥ ಪ್ರಶ್ನೆಗಳು ಉದ್ಭವ ಆಗ್ತಾ ಇದಾವೆ. ಈಗ ಪರಮೇಶ್ವರ್ ಅವರು ಗೃಹ ಸಚಿವರು ಮಾಹಿತಿಯನ್ನ ದಿನ ಪ್ರತಿದಿನ ಪಡಿತಾರೆ, ಆದ್ರೆ ನಾನು ಈಗ ತನಿಖೆ ನಡೀತಾ ಇರುವ ಸಂದರ್ಭದಲ್ಲಿ ಮಾಹಿತಿನ ಪ್ರತಿದಿನ ಕೇಳಕ್ ಆಗಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಈ ಒಂದು ಪ್ರಕರಣವನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗೋಕೆ ಯಾರಿಗೂ ಇಷ್ಟ ಇಲ್ವಾ, ಅಥವಾ ಸ್ವತಃ ರಾಜಣ್ಣ ಅವ್ರಿಗೂ ಇಷ್ಟ ಇಲ್ವಾ? ಯಾಕಂದ್ರೆ ಅವರು ಕೂಡ ತನಿಖೆಗೆ ಬಂದಿಲ್ಲ ಅನ್ನುವಂಥದ್ದು ಮತ್ತು ಅವರು ಕೂಡ ದೂರನ್ನ ಕೊಡೋಕೆ ಹಿಂದೇಟ್ ಹಾಕ್ತಾ ಇರತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಇನ್ವಾಲ್ವ್ ಆದ್ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಮತ್ತು ಸರ್ಕಾರಕ್ಕೆ ಮುಜುಗರ ಆಗುತ್ತೆ ಅನ್ನುವಂತ ಲೆಕ್ಕಾಚಾರಗಳು ಸ್ಪಷ್ಟವಾದ ಬಳಿಕ ಒಂದು ರೀತಿಯಲ್ಲಿ ಈಗ ಸದನದಲ್ಲಿ ಪ್ರಸ್ತಾಪ ಆದ ಮೇಲೆ ಅದನ್ನ ಹಾಗೆ ಬಿಡಕ್ ಆಗಲ್ಲ ಅನ್ನುವಂತ ಕಾರಣಕ್ಕಾಗಿ ಕಾಟಾಚಾರಕ್ಕೆ ಈ ಒಂದು ದೂರನ್ನ ಕೊಟ್ಟು ಈಗ ಕಾಟಾಚಾರಕ್ಕೆ ತನಿಖೆ ನಡೀತಾ ಇದೆ ಅನ್ನೋದಷ್ಟು ಬಿಟ್ರೆ ಯಾರನ್ನ ಕೊಳ್ಳಿದ್ರು ಇದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್ಕಾರದಲ್ಲಿ ಗೃಹ ಸಚಿವರು ಹೇಳ್ತಾರಂತೆ, ಬೇರೆ ಸಚಿವರು ಹೇಳ್ತಾರೆ, ಬೇರೆ ಸಚಿವರು ಗೃಹ ಸಚಿವರನ್ನು ಕೇಳಿದ್ರೆ ಅದರ ಮಾಹಿತಿ ನಾನು ಪಡೆದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರೆ, ಎಲ್ಲವನ್ನ ನೋಡಿದ್ರೆ ತಾರ್ಕಿಕ ಹಂತಕ್ಕೆ ಈ ಪ್ರಕರಣ ಹೋಗೋದು ಕಷ್ಟ ಅನ್ಸುತ್ತೆ Srilakshmi.
Right, thank you Basavaraj ಡೀಟೇಲ್ಸ್ಗಾಗಿ. ಬಸವ ರಾಜ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಯಥಾ ಪ್ರಕಾರ ಗೊತ್ತಿಲ್ಲ ಪರಮೇಶ್ವರ್ ಆಗಿದ್ದಾರಾ ಮತ್ತೊಮ್ಮೆ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾಕಂತಂದ್ರೆ ಮತ್ತೆ ಅವರು honeytrap ತನಿಖೆ ನಡೀತಾ ಇರೋದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಸಿಐಡಿ ಟೀಮ್ನಿಂದ honeytrap ತನಿಖೆ ನಡೀತಾ ಇದೆ, ತನಿಖೆಯ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ರಾಜೇಂದ್ರ ಡಿಜಿಪಿಗೆ ದೂರು ನೀಡಿದ್ದಾರೆ, ತನಿಖೆ ಆಗ್ತಾ ಇದೆ, ತನಿಖೆ ವೇಳೆ ನಾನು ಮಾಹಿತಿಯನ್ನ ಕೇಳೋ ಹಾಗೂ ಇಲ್ಲ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ನಿಮ್ಮದೇ ಸರ್ಕಾರದ ನಿಮ್ಮದೇ ಸಚಿವರುಗಳ ವಿರುದ್ಧ ಈ ರೀತಿ ಆರೋಪ, ಕೊಲೆಯತ್ನದ ಆರೋಪ, honeytrap ಆರೋಪ ಎಲ್ಲ ಕೇಳ್ಬರ್ತಾ ಇರುವಾಗ ನನಗೇನು ಗೊತ್ತಿಲ್ಲ ಅಂತ ನೀವ್ ಹೇಳಿದ್ರೆ ಏನ್ ಗತಿ?
ಅಲ್ಲ, ಅವರು ಡಿಪಾರ್ಟ್ಮೆಂಟ್ನವರೇ ಮಾಡ್ಕೊಳ್ತಾರಲ್ಲ. ಅವರು ಡಿ ಜಿ ಡಿ ಜಿ ಕಳಿಸಿದ ಮೇಲೆ ಅದು ವಿದಿನ್ the department, ಅದಕ್ಕೆ ಸರ್ಕಾರಿ ಆದೇಶ ಬರೋದಿಲ್ಲ, ಅದು ಡಿಪಾರ್ಟ್ಮೆಂಟಲ್ ಆದೇಶ ಮಾಡಿರ್ತಾರೆ. ಅದಕ್ಕೋಸ್ಕರ ಅವರು ಸಿಒಡಿನವ್ರು ಮಾಡ್ತಾರೆ. ಗೊತ್ತಿಲ್ಲ ಇನ್ನು ನನ್ಗೆ, ನಮ್ಗೇನು ಅದು ಅದ್ರ ಬಗ್ಗೆ ಯಾವ್ದು ಮಾಹಿತಿ ನನ್ನ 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 ಹತ್ರ ಯಾವ್ದನ್ನು ಇಲ್ಲಿವರೆಗೂ ಶೇರ್ ಮಾಡಿಲ್ಲ. ಇನ್ನು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡುವಾಗನೂ ಏನು ಹೇಳೋದಿಲ್ಲ ಅವರು. ತನಿಖೆ ಸಂಪೂರ್ಣ ಆದ್ಮೇಲೆ ಹೇಳ್ತಾರೆ. ಅಲ್ಲ, ಅವರು ಡಿಪಾರ್ಟ್ಮೆಂಟ್ನವರೇ ಮಾಡ್ಕೊಳ್ತಾರಲ್ಲ. ಅವರು ಡಿ ಜಿ ಡಿ ಜಿ ಕಳಿಸಿದ ಮೇಲೆ ಅದು ವಿದಿನ್ the department ಅದಕ್ಕೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಡಾಕ್ಟರ್ ಜಿ ಪರಮೇಶ್ವರ್ ಮತ್ತೊಮ್ಮೆ ಗೊತ್ತಿಲ್ಲ ಪರಮೇಶ್ವರ್ ಆಗಿದ್ದಾರಾ ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಒನ್ಸ್ ಅಗೇನ್ honeytrap ವಿಚಾರದ ಬಗ್ಗೆಯೂ ಕೂಡ ನನ್ಗೇನು ಗೊತ್ತಿಲ್ಲ, ತನಿಖೆ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಏನ್ ನಡೆದಿದೆ ಕಾಂಗ್ರೆಸ್ನೊಳಗೆ?
ಖಂಡಿತ ಶ್ರೀಲಕ್ಷ್ಮಿ, ಒಂದಷ್ಟು ಬೆಳವಣಿಗೆಗಳನ್ನ ನೋಡ್ತಾ ಹೋದ್ರೆ ಆ ರಾಜ್ಯ ಕಾಂಗ್ರೆಸ್ನಲ್ಲಿ ವಿಚಾರಗಳು ಒಂದಷ್ಟು ಸರಿಯಾಗಿಲ್ಲ ಮತ್ತು ಈ honeytrap ಪ್ರಸ್ತಾಪ ಆದ ಬಳಿಕ ಕಾಂಗ್ರೆಸ್ ಆಂತರಿಕವಾಗಿ ಒಂದಷ್ಟು ಛಿದ್ರ ಆಗಿರೋದಂತೂ ಸ್ಪಷ್ಟ ಆಗ್ತದೆ. ಯಾಕಂದ್ರೆ ರಾಜಣ್ಣ ಅವರು ಇರ್ತಕ್ಕಂಥ ಆರಂಭಿಕ ಶೂರತ್ವ ಕಂಪ್ಲೇಂಟ್ ಕೊಡೋದಕ್ಕಿಲ್ಲ. ಈಗಾಗಲೇ ಅವರು ಒಂದು ದೂರ ಮನವಿಯನ್ನ ಕೊಟ್ಟಿದ್ರು, ಆದ್ರೆ ಅವ್ರ ಮಗ ಕಂಪ್ಲೇಂಟ್ ಅನ್ನ ಈಗಾಗಲೇ ಡಿಸಿ ಕೊಟ್ಟಿದ್ದಾರೆ. ಅದು ಹೊರತುಪಡಿಸಿ ತನಿಖೆ ಆಗ್ತಾ ಇದೆ. ಇದಕ್ಕೆ ಸರ್ಕಾರದ ಮಟ್ಟದಲ್ಲಿ ತಮ್ಮ ಪಕ್ಷದವರಿಗೆ ಅನ್ಯಾಯ ಆಗಿದೆ ಅಂದಾಗ ಅಗ್ರೆಸಿವ್ ಜಾಸ್ತಿ ಆಗಿರುತ್ತೆ, ನ್ಯಾಯ ಕೊಡಿಸ್ಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ. ಎಲ್ಲ ಒಂದ್ ಕಡೆ ಎಲ್ಲರೂ ಕೂಡ ಹಿಂದೇಟನ್ನ ಹಾಕ್ತಾ ಇರೋದನ್ನ ನೋಡಿದ್ರೆ ಕಾಟಾಚಾರಕ್ಕೆ ಇದನ್ನೊಂದು ತನಿಖೆ ಮಾಡ್ತಾ ಇದಾರ ಅನ್ನುವಂತ ಪ್ರಶ್ನೆಗಳು ಉದ್ಭವ ಆಗ್ತಾ ಇದಾವೆ. ಈಗ ಪರಮೇಶ್ವರ್ ಅವರು ಗೃಹ ಸಚಿವರು ಮಾಹಿತಿಯನ್ನ ದಿನ ಪ್ರತಿದಿನ ಪಡಿತಾರೆ, ಆದ್ರೆ ನಾನು ಈಗ ತನಿಖೆ ನಡೀತಾ ಇರುವ ಸಂದರ್ಭದಲ್ಲಿ ಮಾಹಿತಿಯನ್ನ ಪ್ರತಿದಿನ ಕೇಳಕ್ ಆಗಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಈ ಒಂದು ಪ್ರಕರಣವನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗೋಕೆ ಯಾರಿಗೂ ಇಷ್ಟ ಇಲ್ವಾ, ಅಥವಾ ಸ್ವತಃ ರಾಜಣ್ಣ ಅವ್ರಿಗೂ ಇಷ್ಟ ಇಲ್ವಾ? ಯಾಕಂದ್ರೆ ಅವರು ಕೂಡ ತನಿಖೆಗೆ ಬಂದಿಲ್ಲ ಅನ್ನುವಂಥದ್ದು ಮತ್ತು ಅವರು ಕೂಡ ದೂರನ್ನು ಕೊಡೋಕೆ ಹಿಂದೇಟು ಹಾಕ್ತಾ ಇರತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಇನ್ವಾಲ್ವ್ ಆದ್ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಮತ್ತು ಸರ್ಕಾರಕ್ಕೆ ಮುಜುಗರ ಆಗುತ್ತೆ ಅನ್ನುವಂತ ಲೆಕ್ಕಾಚಾರಗಳು ಸ್ಪಷ್ಟವಾದ ಬಳಿಕ ಒಂದು ರೀತಿಯಲ್ಲಿ ಈಗ ಸದನದಲ್ಲಿ ಪ್ರಸ್ತಾಪ ಆದ ಮೇಲೆ ಅದನ್ನ ಹಾಗೆ ಬಿಡಕ್ ಆಗಲ್ಲ ಅನ್ನುವಂತ ಕಾರಣಕ್ಕಾಗಿ ಕಾಟಾಚಾರಕ್ಕೆ ಈ ಒಂದು ದೂರನ್ನು ಕೊಟ್ಟು ಈಗ ಕಾಟಾಚಾರಕ್ಕೆ ತನಿಖೆ ನಡೀತಾ ಇದೆ ಅನ್ನೋದಷ್ಟು ಬಿಟ್ರೆ ಯಾರನ್ನ ಕೇಳಿದ್ರು ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಆ ಸರ್ಕಾರದಲ್ಲಿ ಗೃಹ ಸಚಿವರು ಹೇಳ್ತಾರಂತೆ, ಬೇರೆ ಸಚಿವರು ಹೇಳ್ತಾರೆ, ಬೇರೆ ಸಚಿವರು ಗೃಹ ಸಚಿವರನ್ನು ಕೇಳಿದ್ರೆ ಅದರ ಮಾಹಿತಿ ನಾನು ಪಡೆದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಎಲ್ಲವನ್ನ ನೋಡಿದ್ರೆ ತಾರ್ಕಿಕ ಹಂತಕ್ಕೆ ಈ ಪ್ರಕರಣ ತೆಗೆ ಹೋಗೋದು ಕಷ್ಟ ಅನ್ಸುತ್ತೆ Srilakshmi.
Right, thank you Basavaraj ಡೀಟೇಲ್ಸ್ಗಾಗಿ. ರಾಜ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಯಥಾ ಪ್ರಕಾರ ಗೊತ್ತಿಲ್ಲ ಪರಮೇಶ್ವರ್ ಆಗಿದ್ದಾರಾ ಮತ್ತೊಮ್ಮೆ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾಕಂತಂದ್ರೆ ಮತ್ತೆ ಅವರು honeytrap ತನಿಖೆ ನಡೀತಾ ಇರೋದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಸಿಐಡಿ ಟೀಮ್ನಿಂದ honeytrap ತನಿಖೆ ನಡೀತಾ ಇದೆ, ತನಿಖೆಯ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ರಾಜೇಂದ್ರ ಡಿಜಿಪಿಗೆ ದೂರು ನೀಡಿದ್ದಾರೆ, ತನಿಖೆ ಆಗ್ತಾ ಇದೆ, ತನಿಖೆ ವೇಳೆ ನಾನು ಮಾಹಿತಿಯನ್ನ ಕೇಳೋ ಹಾಗೂ ಇಲ್ಲ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ನಿಮ್ಮದೇ ಸರ್ಕಾರದ ನಿಮ್ಮದೇ ಸಚಿವರುಗಳ ವಿರುದ್ಧ ಈ ರೀತಿ ಆರೋಪ, ಕೊಲೆಯತ್ನದ ಆರೋಪ, honeytrap ಆರೋಪ ಎಲ್ಲ ಕೇಳ್ಬರ್ತಾ ಇರುವಾಗ ನನಗೇನು ಗೊತ್ತಿಲ್ಲ ಅಂತ ನೀವ್ ಹೇಳಿದ್ರೆ ಏನ್ ಗತಿ?
ಅಲ್ಲ, ಅವರು ಡಿಪಾರ್ಟ್ಮೆಂಟ್ನವರೇ ಮಾಡ್ಕೊಳ್ತಾರಲ್ಲ. ಅವರು ಡಿ ಜಿ ಡಿ ಜಿ ಕಳಿಸಿದ ಮೇಲೆ ಅದು ವಿದಿನ್ the department, ಅದಕ್ಕೆ ಸರ್ಕಾರಿ ಆದೇಶ ಬರೋದಿಲ್ಲ, ಅದು ಡಿಪಾರ್ಟ್ಮೆಂಟಲ್ ಆದೇಶ ಮಾಡಿರ್ತಾರೆ. ಅದಕ್ಕೋಸ್ಕರ ಅವರು ಸಿ ಒ ಡಿನವ್ರು ಮಾಡ್ತಾರೆ. ಗೊತ್ತಿಲ್ಲ ಇನ್ನು ನನಗೆ, ನಮಗೇನು ಅದು ಅದ್ರ ಬಗ್ಗೆ ಯಾವುದು ಮಾಹಿತಿ ನನ್ನ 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 ಹತ್ರ ಯಾವುದನ್ನು.